ಬ್ರೋ, ಒಬ್ಬ ಪುರುಷ ಒಬ್ಬ ಮಹಿಳೆಗೋಸ್ಕರ ಎಲ್ಲದನ್ನು ಮಾಡಿದ್ರೂ ಕೂಡ ಕೊನೆಗವನಿಗೆ ಏನೂ ಸಿಗದೆ ಇರೋದನ್ನ, ಅವನು ಲೆಕ್ಕಕ್ಕೆ ಇಲ್ಲದೆ ಇರೋ ರೀತಿ ಆಗೋದನ್ನ ನೀವು ಯಾವತ್ತಾದ್ರೂ ಗಮನಿಸಿದ್ದೀರ? ಬ್ರೋ, ನೀವವಳನ್ನ ಹಾರ್ಟಿಂದ ಪ್ರೀತಿಸ್ಬೋದು. ಅವಳು ಯಾವಾಗಲೂ ನಗ್ತಾನೇ ಇರಲಿ ಅನ್ನೋ ಕಾರಣಕ್ಕೆ ನೀವು ನಿಮ್ಮ ಶಾಂತಿನ ಕೂಡ ತ್ಯಾಗ ಮಾಡ್ಬೋದು. ಆದರೆ ಒಂದು ದಿನ ನಿಮಗೆ ಎಚ್ಚರ ಆದಾಗ ಅವಳು ಹೊರಟೋಗಿರ್ತಾಳೆ. ಅಂಡ್ the worst part ಏನು ಅಂದರೆ, ಅವಳು ಸುಮ್ಮನೆ ಹೋಗಲಿಲ್ಲ. ಅವಳಿಗೋಸ್ಕರ ಏನ್ ಬೇಕಾದರೂ ಮಾಡೋಕೆ ರೆಡಿ ಇರೋ ವ್ಯಕ್ತಿನ ಬಿಟ್ಟು ಅವಳಿಗೋಸ್ಕರ ಏನೂ ಮಾಡದೇ ಇರೋ ಅಥವಾ ಅವಳಿಗೆ ಕಡಿಮೆ ಕೊಡೋ ಅಂಥ ವ್ಯಕ್ತಿ ಹಿಂದೆ ಹೊರಟೋದ್ಲು. ಕಡಿಮೆ ಶ್ರಮ, ಕಡಿಮೆ ಸಮಯ, ಕಡಿಮೆ ಪ್ರೀತಿ, ಕಡಿಮೆ ಕಾಳಜಿ. ಈ ಕಡೆ ನಿಮ್ಮನ್ನ ನೀವೇ ಕೇಳ್ತಾ ಕೂತಿದ್ದೀರಾ, ಏನಾಯ್ತು, ನಾನು ಅವಳಿಗೆ ಸಾಕಾಗ್ಲಿಲ್ವಾ ಅಂತ. ಆ ಕ್ಷಣ ಎದೆಗೆ ಗುದ್ದೋ ರೀತಿ ಇರತ್ತೆ. ನಾನು ಮೂರ್ಖ ಆಗ್ಬಿಟ್ನಾ ಅಥವಾ ದ್ರೋಹಿನ ಅನ್ನೋ ಗೊಂದಲಕ್ಕೊಳಗಾಗ್ತೀರ. ಯಾಕಂದ್ರೆ ಇಲ್ಲಿ ಯಾರೂ ನಮ್ಗೆ ಸತ್ಯ ಹೇಳಲಿಲ್ಲ. ನಿಷ್ಠೆ, ದಯೆ ಮತ್ತೆ ತ್ಯಾಗ ಇವು ಮಾತ್ರನೇ ಪ್ರೀತಿನ ಖಾತ್ರಿಪಡಿಸುತ್ತೆ. ಇವೆಲ್ಲ ಇದ್ರೆ ಮಾತ್ರನೇ ಪ್ರೀತಿ ಅನ್ನೋ ರೀತಿ ನಂಬಿಸಿ ನಂಬಿಸಿನೇ ಬಂದಿದ್ದಾರೆ. ಆದರೆ ರಿಯಾಲಿಟಿ ಆ ರೀತಿ ವರ್ಕ್ ಆಗಲ್ಲ. ನಾನೂ ಕೂಡ ಇದನ್ನೆಲ್ಲ ಅನುಭವಿಸಿ ಬಂದಿರೋನೆ. 20 ವರ್ಷ, 30 ವರ್ಷ, 50 ವರ್ಷ ವಯಸ್ಸಾಗಿರೋರ್ ಜೊತೆಲೆಲ್ಲ ಕೂತ್ಕೊಂಡು ಮಾತಾಡಿದ್ದೀನಿ. ಅವರೆಲ್ರಿಗೂ ಕೂಡ ಕಾಡ್ತಿರೋದು ಒಂದೇ ಪ್ರಶ್ನೆ, ನಾನೆಲ್ಲದನ್ನೂ ಕೊಟ್ಟರೂ ಕೂಡ ನಾನು ಯಾಕೆ ಸೋಲ್ತಿದ್ದೀನಿ, ನಾನು ಯಾಕೆ ಕಳ್ಕೊತಿದ್ದೀನಿ ಅಂತ. ಅಂಡ್ ಇಲ್ಲಿ ಒಂದು ಸತ್ಯ ಇದೆ, ನಾನು ಕೂಡ ಹಿಂದೆ ಇದೇ ತಪ್ಪು ಮಾಡಿದ್ದೀನಿ, ಮತ್ತೆ ನನಗೆ ನಾನು ಪ್ರಾಮಿಸ್ ಕೂಡ ಮಾಡಿದ್ದೀನಿ. ಅದೇನು ಅಂತ ಗೊತ್ತಾ? ಆ ಸತ್ಯ ತಿಳಿಸೋ ಮೂಲಕ ಇನ್ಯಾವ ವ್ಯಕ್ತಿಗೂ ಕೂಡ ಇಂಥ ಪರಿಸ್ಥಿತಿ ಬರೋದಕ್ಕೆ, 10-20 ವರ್ಷಕ್ಕಾಗುವಷ್ಟು ನೋವನ್ನ ಅನುಭವಿಸೋದಕ್ಕೆ ನಾನು ಬಿಡಬಾರ್ದು ಅಂತ. ಒಂದು ಸಲ ನೀವು ಆ ಸತ್ಯ ತಿಳ್ಕೊಂಡ್ರೆ ಅದನ್ನು ನೀವು ಮರೆಯೋಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ತುಂಬ ಜನ ಗಂಡಸರು ತುಂಬ ಲೇಟಾಗಿ ತಿಳ್ಕೊಳ್ಳೋ ಅಂಥ ಸತ್ಯನ ಅಥವಾ ವಾಸ್ತವದ ಬಗ್ಗೆ ತಿಳಿಸ್ಕೊಡ್ತೀನಿ, ನಿಮ್ಮ ಕಣ್ ತೆರೆಸ್ತೀನಿ. ಆ್ಯಂಡ್ ಈ ಸಮಾಜ ನಿಮಗೆ ಯಾವತ್ತಿಗೂ ಹೇಳ್ದೇ ಇರೋ ಅಹಿತಕರ ಸತ್ಯಗಳನ್ನ ಕೂಡ. ಆದರೆ ಈಗಾಗಲೇ ಡ್ಯಾಮೇಜ್ ಆಗೋಗಿರೋದ್ರಿಂದ ಜೀವನ ನಿಮ್ಮ ಮೇಲೆ ಒತ್ತಡ ಹೇರುತ್ತೆ. ನಿಮಗೆ ಹೆಣ್ಮಕ್ಳ ಮೇಲೆ ದ್ವೇಷ ಬರೋ ರೀತಿ ಮಾಡೋದಲ್ಲ ನನ್ನ ಗುರಿ. ನನ್ನ ಗುರಿ ನಿಮಗೆ ಕ್ಲಾರಿಟಿ ಕೊಡೋದು ಮಾತ್ರ. Clarity is important. Clarity, ಸ್ಪಷ್ಟತೆ ಅನ್ನೋದು ನಿಮ್ಮ ಶಕ್ತಿ, ಹಣ ಮತ್ತು ನಿಮ್ಮ ಭಾವನೆಗಳು ವ್ಯರ್ಥ ಆಗೋದನ್ನು ಉಳಿಸುತ್ತೆ. ಆದ್ರಿಂದ ನೀವು ಸತ್ಯ ಎದುರ್ಸೋಕೆ ರೆಡಿ ಇದ್ರೆ, ಹೆಣ್ಮಕ್ಳು ಯೂಸ್ ಮಾಡ್ಕೊಳ್ಳೋ ಅಂಥ ವ್ಯಕ್ತಿ ಆಗೋದನ್ನು ನಿಲ್ಲಿಸಿ ಹೆಣ್ಮಕ್ಳು ರೆಸ್ಪೆಕ್ಟ್ ಮಾಡೋ ಅಂಥ ವ್ಯಕ್ತಿ ಆಗೋದಕ್ಕೆ ರೆಡಿ ಇದ್ದರೆ ನನ್ನ ಮಾತಿನ ಮೇಲೆ ಗಮನ ಇಡಿ. ಈ ಪಾಡ್ಕ್ಯಾಸ್ಟ್ನ ಕೊನೆವರೆಗೂ ಕೇಳಿಸ್ಕೊಳ್ಳಿ.
ಯಾಕಂದ್ರೆ ಇವಾಗ ನಾನು ಶೇರ್ ಮಾಡ್ಕೊಳ್ಳೋ ಅಂಥ ವಿಷಯನ ನೀವು ಒಂದು ಸಲ ಅರ್ಥ ಮಾಡ್ಕೊಂಡ್ರೆ ಮತ್ತಿನ್ಯಾವತ್ತೂ ಕೂಡ ನೀವು ಸಂಬಂಧಗಳನ್ನು ಅದೇ ರೀತಿ ನೋಡಲ್ಲ. ಸೊ ಶುರು ಹಚ್ಕೊಳ್ಳೋಣ. ಆದರೆ ಇಲ್ಲೊಂದು ಕ್ಯಾಚ್ ಇದೆ. ಅದೇನಂದ್ರೆ, ನಿಜವಾದ ನೋವು ಅವಳನ್ನ ಕಳ್ಕೊಳ್ಳೋದ್ರಲ್ಲಿಲ್ಲ. ನಿಜವಾದ ನೋವು ಅಂದ್ರೆ ಹೆಣ್ಮಕ್ಳಿಗೆ ನಿಜವಾಗ್ಲೂ ಬೇಕಾಗಿರೋದೇನು, ಅವ್ರು ನಿಜವಾಗ್ಲೂ ಏನ್ ಬಯಸ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಎಷ್ಟು ಸುಳ್ಳು ಹೇಳಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದ್ರಲ್ಲಿದೆ. The mistake and false beliefs, ತಪ್ಪುಗಳು ಮತ್ತೆ ಸುಳ್ಳು ನಂಬಿಕೆಗಳು. ಇಲ್ಲಿ ತುಂಬಾ ಜನ ಗಂಡಸರು ಹೆಣ್ಮಕ್ಳು ಬಯಸೋದು ಡಿವೋಷನ್ ಅಂತ ಭಾವಿಸ್ಕೊಂಡೇ ಬೆಳೆದಿರ್ತಾರೆ. ನೀವು ಅವಳಿಗೆ ನಿಮ್ಮ ಪ್ರಪಂಚನೇ ಕೊಟ್ರೆ ಅವಳು ಯಾವತ್ತಿಗೂ ಬಿಟ್ಟು ಹೋಗಲ್ಲ ಅಂತ. ಆದರೆ ರಿಯಾಲಿಟಿ ಇಲ್ಲಿದೆ ಕೇಳಿ. ಪವರ್ ಇಲ್ಲದೆ ಇರೋ ಡಿವೋಷನ್ ವೀಕ್ನೆಸ್ ರೀತಿ ಕಾಣಿಸುತ್ತೆ, ಮತ್ತೆ ವೀಕ್ನೆಸ್ಗಿಂತ ಫಾಸ್ಟಾಗಿ attraction ನ ಕೊಲ್ಲೋ ವಿಷಯ ಮತ್ಯಾವುದೂ ಇಲ್ಲ ಅನ್ನೋದು ನಿಮಗೆ ಗೊತ್ತೇ ಇದೆ. ಬ್ರೋ, ಯೋಚನೆ ಮಾಡಿ, ನೀವೆಷ್ಟು ಕಷ್ಟಪಟ್ಟು ಪ್ರಯತ್ನ ಪಡ್ತೀರೋ ಅವಳಷ್ಟೇ ದೂರ ಸರಿಯೋದನ್ನು ನೀವು ಯಾವತ್ತಾದರೂ ಗಮನಿಸಿದ್ದೀರ? ನೀವು ಹೆಚ್ಚು ಮೆಸೇಜ್ ಕಳಿಸ್ದಷ್ಟು, ಕಾಲ್ ಮಾಡ್ದಷ್ಟು, ಪ್ಲ್ಯಾನ್ಸ್ ಮಾಡ್ದಷ್ಟು ಅವಳು ಕೋಲ್ಡ್ ಆಗೇ ಇರ್ತಾಳ. ನೀವದನ್ನ ಪ್ರೀತಿ ಅನ್ಕೊಂಡಿದ್ದೀರಾ, ಆದರೆ ಅವಳಿಗದು ಪ್ರೆಷರ್, ಒತ್ತಡ. ಅಂಡ್ ಮೊದಲನೇ ಟ್ರ್ಯಾಪ್ ಇದೇನೆ. ಇಲ್ಲಿ ತುಂಬಾ ಜನ ಗಂಡಸರು ಪ್ರೀತಿ ಅಂದ್ರೆ ಹೆಚ್ಚು ಕೊಡೋದು ಅಂತ ಭಾವಿಸಿರ್ತಾರೆ. ಆದ್ರೆ ಹೆಣ್ಮಕ್ಳು ಎಲ್ಲದನ್ನು ಕೊಡೋ ವ್ಯಕ್ತಿಗೆ ಬೀಳಲ್ಲ. ಕೊಡೋವಾಗ್ಲೂ ಕೂಡ ತನ್ನನ್ನ ತಾನು ಕಳ್ಕೊಳ್ದೇ ಇರೋ ವ್ಯಕ್ತಿಗೆ ಮಾತ್ರ ಅವರು ಪ್ರೀತಿ ತೋರಿಸ್ತಾರೆ. ಆದ್ರೆ ಒಂದೇನು ಅಂದ್ರೆ ಅದಲ್ಲಿಗೆ ನಿಲ್ಲಲ್ಲ. ಯಾಕಂದ್ರೆ ಒಂದು ಸಲ ನೀವು ಅವಳು ಮೂಡ್ ಹಿಂದೆ ಹೋಗೋದನ್ನ ಶುರು ಮಾಡಿದ್ರೆ ನೀವು ನಿಮ್ಮ ಚೌಕಟ್ಟನ್ನ ಕಳ್ಕೊಳ್ಳೋಕೆ ಪ್ರಾರಂಭ ಮಾಡ್ತೀರ. ಅವಳು ಅಪ್ಸೆಟ್ ಆದ್ರೆ ನೀವು ಪ್ಯಾನಿಕ್ ಆಗ್ತೀರ. ಅವಳು ದೂರ ಸರಿದ್ರೆ ನೀವು ಬೇಡ್ಕೋತೀರ. ಅವಳು ನಿಮ್ಮನ್ನ ಪರೀಕ್ಷೆ ಮಾಡ್ತಾಳೆ, ನೀವು ಸುಮ್ಮನೆ ಆಗ್ಬಿಡ್ತೀರ. ಅಂಡ್ ಈ ಎಲ್ಲ ಸಮಯದಲ್ಲೂ ನೀನ್ ಅನ್ಕೊಂಡಿರ್ತೀಯ ನಾನೆಲ್ಲದನ್ನೂ ಸರಿಪಡಿಸ್ತಾ ಇದ್ದೀನಿ ಅಂತ. ಆದರೆ ರಿಯಾಲಿಟಿ ಏನು ಗೊತ್ತಾ ಬ್ರೋ? ನಿನ್ ಸಮಾಧಿನ ನೀನೇ ತೋಡ್ಕೋತಿದ್ಯಾ. And the painful part is, ಹೆಣ್ಮಕ್ಳಿಗೆ ಅದ್ರ ವಾಸನೆ ಗೊತ್ತಾಗತ್ತೆ. ಅವರಲ್ಲಿ ಇನ್ಸೆಕ್ಯೂರಿಟಿ ಅನ್ನೋ ರೇಡಾರ್ ಇರುತ್ತೆ. ಅವರು ನಿಮ್ಮ ಧ್ವನಿಯ ಸ್ವರ, ನೀವು ಮೆಸೇಜ್ ಕಳಿಸೋ ರೀತಿ, ನೀವು ನೋ ಅಂತ ಹೇಳೋ ಮೊದಲು ಹಿಂಜರಿಯೋ ರೀತಿನೆಲ್ಲ ಅವರು ಗ್ರಹಿಸ್ತಾರೆ. ಆ್ಯಂಡ್ ನಿಮ್ಮ ಆ ವೀಕ್ನೆಸ್ ಅವಳಿಗೆ ಒಂದು ಸಲ ಗೊತ್ತಾದ್ರೆ ಅವಳಿಗೆ ನಿಮ್ಮೇಲಿರೋ ರೆಸ್ಪೆಕ್ಟ್ ಸೋರಿಕೆ ಆಗೋಕ್ ಪ್ರಾರಂಭ ಮಾಡುತ್ತೆ, ನಿಧಾನವಾಗಿ, ಸದ್ದಿಲ್ಲದೆ, ಶಾಶ್ವತವಾಗಿ. ನಿಮಗೆ ಚುಚ್ಚೋದು ಅದೇ ಅಂತ ನನಗೆ ಗೊತ್ತು, ಬಟ್ ಲಿಸನ್ ಕೇರ್ಫುಲಿ. ಯಾಕಂದ್ರೆ ಈ ವಿಷಯ ತುಂಬ ಆಳವಾಗಿ ಹೋಗುತ್ತೆ. ನೀವು ಯೋಚನೆ ಮಾಡಿದ್ದ ವಿಷಯಗಳು ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಬರೋ ರೀತಿ ಮಾಡಿದ್ವು. ಈಗ ಅದೇ ವಿಷಯಗಳೇ ಅವಳು ನಿಮ್ಮನ್ನ ದ್ವೇಷ ಮಾಡೋ ರೀತಿ ಮಾಡ್ತಿದ್ದಾವೆ.
ನೀವು ಪ್ರತಿಯೊಂದಕ್ಕೂ ಎಸ್ ಅಂತ ಹೇಳ್ದಾಗ ನೀವು ಪುರುಷನಾಗೋದನ್ನ ನಿಲ್ಲಿಸ್ತೀರಾ. ಅವಳು ನಿಮ್ಮನ್ನ ಆಡೋ ಹುಡುಗನ್ ಥರ ನೋಡೋಕ್ ಪ್ರಾರಂಭ ಮಾಡ್ತಾಳೆ. ಮತ್ತೆ ಯಾವುದೇ ಒಬ್ಬ ಹೆಣ್ಣು ತಾನು ಕಂಟ್ರೋಲ್ ಮಾಡಬಹುದಾದ ಹುಡುಗನನ್ನ ಯಾವುದೇ ಕಾರಣಕ್ಕೂ ಬಯಸಲ್ಲ. ಆದ್ರೆ ಅದೊಂದೇ ಭ್ರಮೆ ಅಲ್ಲ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ನಿಮ್ಮ ರಿಲೇಶನ್ಶಿಪ್ನ ಪ್ರಾರಂಭ ಯಾಕಷ್ಟು ಪರ್ಫೆಕ್ಟ್ ಆಗಿತ್ತು ಅಂತ? ಅವಳು ನಿಮ್ಮ ಮೇಲೆ ತೋರಿಸ್ತಿದ್ದ ಪ್ರೀತಿ, ಗೀಳು. ಆದ್ರೆ ಕೆಲವು ತಿಂಗಳುಗಳು ಕಳೆದ್ಮೇಲೆ ಅದೇ ಹುಡುಗಿ ಕೋಲ್ಡ್ ವರ್ಷನ್ಗೆ ಬದಲಾಗ್ಬಿಡ್ತಾಳೆ. ಅವಳು ಬದಲಾದ್ಲು ಅನ್ನೋ ಕಾರಣಕ್ಕಲ್ಲ, ಅವಳ ರಿದಮ್ನ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ. ಅವಳ ಬಯಕೆ ಸ್ಥಿರವಾಗಿರಲ್ಲ, ಅದು ಚಲಿಸ್ತಾನೆ ಇರುತ್ತೆ, ಅದು ಪರೀಕ್ಷೆ ಮಾಡುತ್ತೆ, ಏರಿಳಿತ ಆಗ್ತಾನೆ ಇರುತ್ತೆ. ಮತ್ತೆ ಅವಳ ಪ್ರತಿಯೊಂದು ಬದಲಾವಣೆಗಳನ್ನ ಬೆನ್ನಟ್ಟಿದಾಗ ಅವಳನ್ನ ಫಸ್ಟ್ ಪ್ಲೇಸಲ್ಲಿ ಅಟ್ರಾಕ್ಟ್ ಮಾಡಿದ್ದ ಆ ಮಿಸ್ಟರಿನ ನೀವೇ ಕೊಂದಾಕ್ತೀರ. ಅಂಡ್ ಈ ವ್ಯಾಲಿಡೇಷನ್ ಅನ್ನೋ ಟ್ರ್ಯಾಪ್ನ ಕೂಡ ನಾವು ಮರಿಬಾರ್ದು. ಇಲ್ಲಿ ತುಂಬಾ ಜನ ಹುಡುಗರು ಕಾಂಪ್ಲಿಮೆಂಟ್ಸ್, ಗಿಫ್ಟ್ಗಳು, ಅಟೆನ್ಷನ್ ಕೊಟ್ರೆ ಅವಳು ನಮ್ಮ ಜೊತೆ ನಿಯತ್ತಾಗಿರ್ತಾಳೆ, ಯಾವತ್ತಿಗೂ ದೂರ ಹೋಗಲ್ಲ ಅನ್ಕೊಂಡಿರ್ತಾರೆ. ಆದ್ರೆ ವ್ಯಾಲಿಡೇಷನ್ ಅನ್ನೋದು ಸಕ್ಕರೆ ಇದ್ದಾಗೆ, ಅದನ್ನ ನೀವೆಷ್ಟು ಕೊಡ್ತೀರೋ ಅದರ ಬೆಲೆ ಅಷ್ಟೇ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಸುಲಭವಾಗಿ ಸಿಗೋ ಅಂಥ ವಿಷಯಗಳಿಗೆ ಅವರು ಬೆಲೆ ಕೊಡಲ್ಲ. ಅವರು ಬೆಲೆ ಕೊಡೋದು ಅವಳು ಗಳಿಸ್ತಾಳಲ್ಲ, ಅರ್ನ್ ಮಾಡ್ತಾಳಲ್ಲ ಅಂಥ ವಿಷಯಗಳಿಗೆ ಮಾತ್ರ. ನಿಮ್ಮ ಗೌರವ, ಅಟೆನ್ಷನ್, ಟೈಮ್ನ ಗಳಿಸೋ ಅವಕಾಶನೇ ನೀವು ಅವಳಿಗೆ ಕೊಡ್ಲಿಲ್ಲ ಅಂದಮೇಲೆ ಅವಳದನ್ನ ಅಮೂಲ್ಯವಾದದ್ದು ಅಂತ ಯಾಕೆ ಕನ್ಸಿಡರ್ ಮಾಡಬೇಕು ಅಲ್ವಾ? ಈಗ ಇವೆಲ್ಲವೂ ಕೂಡ ಒಟ್ಟಿಗೆ ಬರ್ತವೆ. ಯಾವಾಗ ಒಬ್ಬ ವ್ಯಕ್ತಿಗೆ ಮಿತಿಗಳಿರಲ್ವೋ, ಅವಳ ಮನಸ್ಥಿತಿಗೆ ತಕ್ಕಾಗೆ ವರ್ತಿಸ್ತಾನೋ, ಆ ಕಡೆಯಿಂದ ಯಾವುದೇ ಬೇಡಿಕೆ ಇಲ್ಲದೇ ಇದ್ರೂ ಪೂರೈಕೆ ಮಾಡ್ತಾನೋ, ಅತಿಯಾಗಿ ವ್ಯಾಲಿಡೇಷನ್ಸ್ ಕೊಡ್ತಾನೋ, ಆಗ ಅವನು ರೀಪ್ಲೇಸಬಲ್ ಆಗ್ತಾನೆ. ಅಂದ್ರೆ ಬದಲಾಯಿಸಬಹುದಾದ ವ್ಯಕ್ತಿ ಆಗ್ತಾನೆ. ಅವನು ಕೆಟ್ಟೋನು ಅನ್ನೋ ಕಾರಣಕ್ಕಲ್ಲ. ರೆಸ್ಪೆಕ್ಟ್, ಚಾಲೆಂಜ್ ಅಂಡ್ ಸೆಕ್ಯೂರಿಟಿ ಇದರಲ್ಲಿ ಅವಳಿಗೆ ತುಂಬಾ ಅವಶ್ಯಕತೆ ಇರೋದು ಯಾವುದು ಅನ್ನೋ ವಿಷಯದಲ್ಲಿ ಅವಳು ಶೂರ್ ಆಗಿಲ್ಲದೆ ಇರೋ ಕಾರಣಕ್ಕೆ. ಮತ್ತೆ ತುಂಬಾ ಜನ ಹುಡುಗರು ಅಪ್ಪಳಿಸಿ ಸುಟ್ಟೋಗೋದು ಇಲ್ಲೇ. ತುಂಬಾ ಪ್ರಯತ್ನ ಮಾಡ್ತಾರೆ, ತುಂಬಾ ಕೊಡ್ತಾರೆ, ತುಂಬಾ ಒಳ್ಳೆಯವರಾಗ್ಬಿಡ್ತಾರೆ, ಮತ್ತೆ ಅಷ್ಟೇ ಬೇಗ ಕಳ್ಕೊಂಡ್ಬಿಡ್ತಾರೆ ಕೂಡ. ಆದ್ರಿಂದ ಇಲ್ಲಿ ನಿಜವಾದ ಪ್ರಶ್ನೆ ಏನು ಅಂದ್ರೆ, ಎಲ್ಲದನ್ನು ಕೊಡೋದ್ರಿಂದ ಕೆಲಸ ಆಗದೆ ಇದ್ರೆ, ಅವಳು ಹಿಂದೆ ಹೋಗೋದ್ರಿಂದ ಯಾವುದೇ ಪ್ರಯೋಜನ ಆಗದೆ ಇದ್ರೆ, ನೈಸ್ ಆಗಿರೋದ್ರಿಂದ ಯಾವ ಬದಲಾವಣೆನೂ ಆಗ್ತಿಲ್ಲ ಅಂದ್ರೆ ಏನ್ ಮಾಡಬೇಕು, ಅವರನ್ನ ಯಾವ ರೀತಿ ನೋಡಬೇಕು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ.
How to really see woman. ಒಬ್ಬ ಗಂಡಸಾಗಿ ನೀವು ಮಾಡಬಹುದಾದ ಒಂದು ದೊಡ್ಡ ತಪ್ಪೇನಂದ್ರೆ, ಅವ್ರ ತಲೆ ಮೇಲೆ ಕಿರೀಟ ಇಟ್ಟು ಸಿಂಹಾಸನದ ಮೇಲೆ ಕೂರಿಸಿ ರಾಣಿ ಥರ ಟ್ರೀಟ್ ಮಾಡೋದು. ಯಾವ ಕ್ಷಣ ಅವಳನ್ನ ಒಂದು ಪ್ರೈಸ್ ರೀತಿ ನೋಡ್ತಿರೋ ನೀವಾಗ್ಲೇ ಸೋತೋದ್ರಿ. ಯಾಕಂದ್ರೆ ಇಲ್ಲಿ ಸತ್ಯ ಏನು ಅಂದ್ರೆ, ಇಲ್ಲಿ ಪ್ರೈಸ್ ಅವಳಲ್ಲ, ನೀವು. ಯಾವುದೇ ಒಬ್ಬ ಹೆಣ್ಣು ತಾನು ನಿಯಂತ್ರಿಸಬಹುದಾದ ವ್ಯಕ್ತಿ ಜೊತೆಲಿ ಲವ್ವಲ್ಲಿ ಬೀಳಲ್ಲ. ಅವಳು ಲವ್ವಲ್ಲಿ ಬೀಳೋದು ಅವಳು ರೆಸ್ಪೆಕ್ಟ್ ಮಾಡುವಂಥ ವ್ಯಕ್ತಿ ಜೊತೆಲಿ ಮಾತ್ರ. ಸೊ ಈಗ ನೀವು ಇಡಬೇಕಾಗಿರೋ ಮೊದಲನೇ ಹೆಜ್ಜೆ, ಮಾಡ್ಕೋಬೇಕಾಗಿರೋ ಮೊದಲನೇ ಬದಲಾವಣೆ, ಅವಳನ್ನ ರಿವಾರ್ಡ್ ರೀತಿ ನೋಡೋದನ್ನ ನಿಲ್ಲಿಸಿ ರಿಫ್ಲೆಕ್ಷನ್ ರೀತಿ ನೋಡೋಕೆ ಪ್ರಾರಂಭ ಮಾಡಿ. ನೀವು ಹೇಗೆ ಮುಂದುವರಿಸ್ತೀರಾ, ನಿಮ್ಮನ್ನ ನೀವು ಹೇಗೆ ಮುಂದಕ್ಕೆ ತಗೊಂಡು ಹೋಗ್ತೀರಾ, ನೀವು ನಿಮಗೆ ಹೇಗೆ ಬೆಲೆ ಕೊಟ್ಕೋತೀರಾ ಅನ್ನೋದರ ರಿಫ್ಲೆಕ್ಷನ್. ಯಾಕಂದ್ರೆ ಅವಳು ನಿಮ್ಮ ಸ್ಟ್ರೆಂತ್ನ ಅಥವಾ ವೀಕ್ನೆಸ್ನ ನಿಮ್ಮ ಮೇಲೇನೆ ಪ್ರತಿಬಿಂಬಿಸ್ತಾಳೆ. ಅಂಡ್ ಅದಕ್ಕಾಗಿಯೇ ಅವಳು ಏನು ಯೋಚನೆ ಮಾಡ್ತಿದ್ದಾಳೆ, ಅವಳಿಗೆ ಏನು ಬೇಕು, ಅವಳು ಏನು ಫೀಲ್ ಮಾಡ್ತಿದ್ದಾಳೆ ಅನ್ನೋದ್ರ ಬಗ್ಗೆ ಗೀಳು ಬೆಳೆಸ್ಕೊಳ್ಳೋ ವ್ಯಕ್ತಿಗಳು ಯಾವಾಗಲೂ ಸೋಲ್ತಾನೆ ಇರ್ತಾರೆ. ಯಾಕಂದ್ರೆ ಬ್ರೋ, ನೀವು ಅವಳ ಎಮೋಷನ್ಸ್ನ ಬೆನ್ನಟ್ಟೋ ಮೂಲಕ ಅವಳ ರೆಸ್ಪೆಕ್ಟ್ನ ಗೆಲ್ಲೋಕೆ ಸಾಧ್ಯ ಇಲ್ಲ. ನಿಮ್ಮ ಸ್ವಂತಿಕೆಯಲ್ಲಿ ದೃಢವಾಗಿ ನಿಲ್ಲೋ ಮೂಲಕ ತನ್ನ ಮೌಲ್ಯಗಳನ್ನು ದೃಢೀಕರಿಸೋದಕ್ಕೆ ಅವಳ ಮನಸ್ಥಿತಿಯ ಅಗತ್ಯವಿಲ್ಲದ ವ್ಯಕ್ತಿಯಾಗೋ ಮೂಲಕ ಮಾತ್ರ ನೀವದನ್ನು ಗೆಲ್ತೀರ. ಆದರೆ ಇಲ್ಲೇನೆ ತುಂಬ ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಇದರರ್ಥ ಕೋಲ್ಡ್ ಆಗೋದು, ಅವರಿಂದ ದೂರ ಇರೋದು, ಆಲ್ಫಾ ಮೇಲಾಗೋದು ಅಂತ ಭಾವಿಸ್ತಾರೆ. ಅಷ್ಟೇ ಅಲ್ಲ, ಕೇರ್ ಮಾಡದೇ ಇರೋರ್ ಥರ ನಟನೆ ಮಾಡೋದಲ್ಲ, ಭಯದಿಂದ ಅಲ್ಲ, ಬದಲಾಗಿ ನಿಮ್ಮ ಸ್ಟ್ರೆಂತಿಂದ ನಿಮ್ಮನ್ನ ನೀವೇ ಕಳ್ಕೊಳ್ದೇ ಇರೋ ರೀತಿ ಪ್ರೀತಿ ಮಾಡೋದು. ಮತ್ತೊಂದು ಸತ್ಯ ಏನು ಅಂದರೆ, ಹೆಣ್ಮಕ್ಳು ಯಾವಾಗಲೂ ಜೋರಾಗಿ ಹೇಳಲ್ಲ. ಅವಳು ಲೀಡ್ ಮಾಡೋಕೆ ಬಯಸಲ್ಲ. ಡಿಸಿಷನ್ಸ್, ಡೈರೆಕ್ಷನ್ಸ್, ಸರ್ಟೈನಿಟಿಗಳ ಭಾರ ಹೊರೋದಕ್ಕೆ ಅವಳು ಬಯಸಲ್ಲ. ಅವಳಿಗೆ ಯಾರ ಮೇಲೆ ಒಲವಿರುತ್ತೋ ಅಂಥ ವ್ಯಕ್ತಿನ ಮಾತ್ರ ಬಯಸ್ತಾಳೆ. ಅವಳದೇ ಬಿರುಗಾಳಿಲಿ ಸಿಗಾಕೊಳ್ಳೋ ಅಂಥವನಲ್ಲ, ಅವಳ ಬಿರುಗಾಳಿನ ಶಾಂತಗೊಳಿಸ್ತಾನಲ್ಲ ಅಂಥ ವ್ಯಕ್ತಿನ ಮಾತ್ರ. ಆ್ಯಂಡ್ ಒಂದು ಸಲ ಅವಳದನ್ನ ಫೀಲ್ ಮಾಡಿದ್ಲು ಅಂದರೆ ನಿಮ್ಮೇಲಿರೋ ಗೌರವ, ಬಯಕೆ ಇನ್ನೂ ಜಾಸ್ತಿ ಆಗುತ್ತೆ. ನಿಮ್ಮಿಬ್ಬರ ಮಧ್ಯೆ ಇರೋ ಕನೆಕ್ಷನ್ ಅನ್ಬ್ರೇಕಬಲ್ ಆಗುತ್ತೆ. ಆದರೂ ಕೂಡ ಅದರರ್ಥ ನೀವು ಅವರನ್ನ ಕಂಟ್ರೋಲ್ ಮಾಡುವಂಥ ವ್ಯಕ್ತಿ ಆಗಬೇಕು ಅಂತಲ್ಲ. ಲೀಡರ್ಶಿಪ್ಪೇ ಬೇರೆ, ಕಂಟ್ರೋಲೇ ಬೇರೆ. ಕನ್ಫ್ಯೂಸ್ ಆಗಬೇಡಿ. ಯಾಕಂದ್ರೆ ಒಂದು ಹೆಣ್ಣು ಯಾವುದೇ ಪ್ರಾಜೆಕ್ಟ್ ಅಲ್ಲ ಮ್ಯಾನೇಜ್ ಮಾಡೋದಕ್ಕೆ, ಅವಳು ಹೊಂದಾಣಿಕೆ ಮಾಡ್ಕೊಳ್ಬಹುದಾದ ಒಂದು ಶಕ್ತಿ. ಅವಳು ನಿಮ್ಮನ್ನ ಪರೀಕ್ಷೆ ಮಾಡೋದು ನಿಮ್ಮೇಲಿರೋ ದ್ವೇಷಕ್ಕಲ್ಲ, ಬದಲಾಗಿ ಲೈಫ್ನ ನಿಭಾಯಿಸುವ ಸಾಮರ್ಥ್ಯ ನಿಮಗಿದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ.
ಅಂಡ್ ಅದೇ ಒತ್ತಡದಲ್ಲಿ ನೀನು ಕುಸ್ತು ಬೀಳೋದನ್ನ ಅವಳು ಯಾವಾಗ ನೋಡ್ತಾಳೋ ಆ ಕ್ಷಣನೇ ಅವಳಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಫ್ಯೂಚರ್ಗೆ ಇವನು ಸರಿಯಾದ ವ್ಯಕ್ತಿ ಅಲ್ಲ ಅನ್ನೋದು. ಹಾಗಾದ್ರೆ ನಿಜವಾಗ್ಲೂ ಒಬ್ಬ ಹೆಣ್ಣನ್ನ ಯಾವ ರೀತಿ ನೋಡಬೇಕು ಹೇಳ್ತೀನಿ ಕೇಳಿ. ಒಂದು ವೇಳೆ ನೀವು ದುರ್ಬಲರಾಗಿದ್ರೆ ಅವಳದನ್ನ ಬಹಿರಂಗಪಡಿಸ್ತಾಳೆ. ನೀವು ಬಲಶಾಲಿಯಾಗಿದ್ರೆ ಅವಳದನ್ನ ಮತ್ತಷ್ಟು ಜಾಸ್ತಿ ಮಾಡ್ತಾಳೆ. ಅಕಸ್ಮಾತ್ ನೀವು ಕಳ್ದೋದ್ರೆ ಅವಳು ನಿಮ್ಮನ್ನ ಇನ್ನಷ್ಟು ಕನ್ಫ್ಯೂಸ್ ಮಾಡ್ತಾಳೆ. ಅಂಡ್ ಒಂದು ವೇಳೆ ನೀವು ಗ್ರೌಂಡೆಡ್ ಆಗಿದ್ರೆ ಅವಳು ನಿಮ್ಮ ಜೊತೆನೇ ಬೆಳೀತಾಳೆ. ಮತ್ತೆ ಇಲ್ಲಿನೇ ಪ್ರತಿಯೊಂದು ಬದಲಾಗುತ್ತೆ. ಯಾಕಂದ್ರೆ ನೀವು ಅವಳ ವ್ಯಾಲಿಡೇಷನ್ ಹಿಂದೆ ಹೋಗೋದನ್ನ ನಿಲ್ಲಿಸಿದ ನಂತರ ಅವಳಿಂದ ರೆಸ್ಪೆಕ್ಟ್ನ ಡಿಮ್ಯಾಂಡ್ ಮಾಡ್ತೀರಾ. ಅಂಡ್ ಎಲ್ಲಿ ರೆಸ್ಪೆಕ್ಟ್ ಇರುತ್ತೋ attraction ಅನ್ನೋದು ನ್ಯಾಚುರಲಿ ನಿಮ್ಮ ಹಿಂದೆನೇ ಬರುತ್ತೆ. ದೂರ ಸರಿಯೋದ್ರ ಬದಲು ನಿಮ್ಮ ಮೇಲೆ ಒಲವು ತೋರಿಸ್ತಾಳೆ. ಅವಳು ನಿಮ್ಮನ್ನ ಪರೀಕ್ಷೆ ಮಾಡ್ಬೋದು, ನಿಮ್ಮನ್ನ ಬ್ರೇಕ್ ಮಾಡೋದಕ್ಕಲ್ಲ, ನಿಮ್ಮನ್ನ ನಂಬೋದಕ್ಕೆ. ಅಂಡ್ ಯಾವಾಗ ಅವಳ ಅಟೆನ್ಷನ್ಗೋಸ್ಕರ ಫೈಟ್ ಮಾಡಲ್ವೋ ಆಗ ಅವಳೇನೆ ನಿಮ್ಮ ಅಟೆನ್ಷನ್ನ ಗಳಿಸ್ಬೇಕು ಅನ್ಕೋತಾಳೆ. ಅಂಡ್ ಇಲ್ಲೊಂದು ರಿಯಲ್ ಸೀಕ್ರೆಟ್ ಇದೆ. ಒಂದು ಸಲ ನೀವೊಬ್ಬ ಹೆಣ್ಣನ್ನ ನಾನೀಗ ಇಷ್ಟೊತ್ತು ಹೇಳಿದ ರೀತಿನೇ ನೋಡಿದ್ರೆ ಇಡೀ ಆಟನೇ ಬದಲಾಗತ್ತೆ. ಆದ್ರಿಂದ ನಾನವಳನ್ನ ಹೇಗೆ ಉಳಿಸ್ಕೊಳ್ಳಿ ಅಂತ ಕೇಳೋದನ್ನ ಬಿಟ್ಟು ನಾನು ಉಳಿಸ್ಕೊಳ್ಳೋದಕ್ಕೆ ಕಷ್ಟಪಡೋ ಅಷ್ಟು ಯೋಗ್ಯತೆ ಅವಳಿಗಿದೆಯಾ ಅಂತ ಕೇಳ್ಕೊ. ಅವಳು ಪ್ರಪಂಚದಲ್ಲಿ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದನ್ನ ನಿಲ್ಲಿಸಿ ಅವಳು ಸೇರೋಕ್ ಬಯಸೋ ಅಂಥ ಪ್ರಪಂಚನ ಬಿಲ್ಡ್ ಮಾಡೋಕೆ ಪ್ರಾರಂಭ ಮಾಡಿ. ಯಾಕಂದ್ರೆ at the end of the day ಹೆಣ್ಮಕ್ಳು ಎಲ್ಲದನ್ನು ಕೊಡ್ತಾನಲ್ಲ, ಅದರಲ್ಲೂ ಕೇಳದೇ ಇದ್ರೂ ಕೊಡ್ತಾನಲ್ಲ, ಅಂಥ ವ್ಯಕ್ತಿ ಜೊತೆ ಯಾವತ್ತಿಗೂ ಪ್ರೀತಿಲಿ ಬೀಳಲ್ಲ. ಅವಳು ಪ್ರೀತಿಲಿ ಬೀಳೋದು ಬೇರೆ ಯಾರ ಜೊತೆನೂ ಅನುಭವಿಸಕ್ಕಾಗದೇ ಇರೋ ಅಂಥ ಅನುಭವ ಕೊಡ್ತಾನಲ್ಲ, ಅಂಥ ವ್ಯಕ್ತಿ ಜೊತೆಲಿ ಮಾತ್ರ ಪ್ರೀತಿಲಿ ಬೀಳ್ತಾಳೆ. ಸ್ಟ್ರೆಂತ್ ಅಂದರೆ ಅದೇನೆ. ಖಚಿತತೆಯ ಮಿತಿಗಳು ಮತ್ತೆ ಅವಳ ಮನಸ್ಥಿತಿಗಳಿಗಿಂತ ದೊಡ್ಡ ದೃಷ್ಟಿಕೋನದಿಂದ ಬರುತ್ತೆ. ಆದ್ರಿಂದ ಈ ರಿಲೇಶನ್ಶಿಪ್ ಅನ್ನೋ ವಿಚಾರದಲ್ಲಿ ಸುಟ್ಕೊಂಡಿದ್ರೆ, ಕನ್ಫ್ಯೂಸ್ ಆಗಿದ್ರೆ, ಯಾಕಪ್ಪ ದೇವ್ರೆ ನಾನು ಏನು ಮಾಡಿದ್ರೂ ವರ್ಕ್ ಆಗ್ತಿಲ್ಲ, ಏನೂ ಬದಲಾವಣೆ ಆಗ್ತಿಲ್ಲ ಅಂತ ಅನ್ಸಿದ್ರೆ, ಮೊದಲು ಹೆಣ್ಮಕ್ಳ ಮೇಲೆ ಬ್ಲೇಮ್ ಮಾಡೋದನ್ನ ನಿಲ್ಲಿಸಿ ಅವರನ್ನ ನೋಡೋ ದೃಷ್ಟಿಕೋನನ ಬದಲಾಯಿಸು. ಯಾಕಂದ್ರೆ ಯಾವಾಗ ನಿಮ್ಮ ದೃಷ್ಟಿಕೋನನ ಬದಲಾಯಿಸ್ಕೋತಿರೋ ಅದೇ ಕ್ಷಣ ನಿಮ್ಮ ಜೀವನನ ಕೂಡ ಬದಲಾಯಿಸ್ಕೋತೀರ.